ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ಇವತ್ತು ತೆಂಗಿನಕಾಯಿ ಹಾಕಿ ಸಾಫ್ಟಾಗಿ ದೋಸೆ ಮಾಡೋದು ತೋರಿಸ್ತಾ ಇದ್ದೀನಿ. ಬನ್ನಿ ಹೇಗೆ ಮಾಡೋದಂತ ನೋಡೋಣ. ಮೊದಲು ಒಂದು ಪಾತ್ರೆಗೆ ನಾನು 2 ಲೋಟ ಸೊಸೈಟಿ ಅಕ್ಕಿ ತಗೋತಾ ಇದ್ದೀನಿ. ಡಿಪೋ ಅಕ್ಕಿ ಅಂತಾರಲ್ಲ, ಅದನ್ನು ಹಾಕ್ತಾಯಿದ್ದೀನಿ. ಇದೇ ಲೋಟಲ್ಲಿ ನಾನು ಮುಕ್ಕಾಲು ಲೋಟ ಗಟ್ಟಿ ಅವಲಕ್ಕಿ ಹಾಕ್ತಾಯಿದ್ದೀನಿ. ಗಟ್ಟಿ ಅವಲಕ್ಕಿ ಇಲ್ಲಾಂದರೆ ಪೇಪರ್ ಅವಲಕ್ಕಿನೇ ಒಂದು ಲೋಟ ಹಾಕ್ಬೋದು. ಇದನ್ನ ಎರಡನ್ನೂ ಹಾಕಿ 3-4 ಸಲ ಚೆನ್ನಾಗಿ ತೊಳೆದು 4 ಅವರ್ ನೆನೆಸಿ ಇಟ್ಕೊತಾ ಇದ್ದೀನಿ ನಾನು. ನೋಡಿ, ಇದನ್ನು 3-4 ಸಲ ತೊಳೆದು ನೆನ್ಸಕ್ಕೆ ಬಿಟ್ಟಿದ್ದೀನಿ. ನೋಡಿ, ಇವಾಗ ಇದು ನೆಂದಿದೆ. ಇದನ್ನು ನಾನು ಅರ್ಧ ಅರ್ಧ ಮಾಡಿ 2 ಸಲ ರುಬ್ತೀನಿ. ನೋಡಿ, ಇವಾಗ ನುಣ್ಣಗೆ ರುಬ್ಬಿ ಹಾಕ್ತಾಯಿದ್ದೀನಿ. ನೆಕ್ಸ್ಟು ಇನ್ನೊಂದು ಸಲ ರುಬ್ಬಬೇಕಾದ್ರೆ ನಾನು 1 ಕಪ್ ಅಷ್ಟು ಕಾಯಿ ಹಾಕಿ ರುಬ್ಕೋತಾ ಇದ್ದೀನಿ. ನುಣ್ಣಗೆ ರುಬ್ಕೋಬೇಕು, ಗಟ್ಟಿಯಾಗೆ ರುಬ್ಕೋಬೇಕು, ತರ್ತರಿ ಮಾಡಬಾರ್ದು ಮತ್ತು ನೀರಂಗೆ ಮಾಡಬಾರ್ದು. ನೋಡಿ, ಇಷ್ಟು ಮಾಡ್ಕೋಬೇಕು. ನೋಡಿ, ಇದನ್ನು ಆದಮೇಲೆ ಇದನ್ನೆಲ್ಲನೂ ಹಾಕಿ ಉಪ್ಪು ಹಾಕಿ, ಬೇಕು ಅಂದರೆ ಇದ್ರ ಜೊತೆಗೆ ಸ್ವಲ್ಪ ಸಕ್ಕರೆನೂ ಹಾಕೋಬೋದು. ಎರಡನ್ನೂ ಹಾಕಿ ಮಿಕ್ಸ್ ಮಾಡಿ ಒಂದು ನೈಟ್ ನೆನ್ಸೋಕೆ ಬಿಡ್ತಾಯಿದ್ದೀನಿ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಇದನ್ನೆಲ್ಲ ಹಾಕಿ ನೋಡಿ, ಬೆಳಗ್ಗೆ ಎದ್ದು ನೋಡಿದ್ರೆ ಉಬ್ಬಿರುತ್ತೆ. ನೋಡಿ, ಚೆನ್ನಾಗಿ ಬಂದಿದೆ. ನೋಡಿ, ಈ ಥರ ಬಬಲ್ಸ್ ಬಬಲ್ಸ್ ಥರ ಬರಬೇಕು. ತುಂಬ ಚೆನ್ನಾಗಿ ಬಂದಿದೆ. ಇವಾಗ ನಾನು ದೋಸೆ ಹಾಕಿ ತೋರಿಸ್ತೀನಿ ಹೇಗೆ ಹಾಕೋದು ಅಂತ. ನೋಡಿ, ಇವಾಗ ತವಾ ಕಾದಿದೆ. ಇದ್ರ ಮೇಲೆ ನಾನು 2 ಸೌಟು ಅಷ್ಟು ಹಿಟ್ಟು ಹಾಕ್ತಾಯಿದ್ದೀನಿ. ನಾನು ಹಿಟ್ಟು ಹಾಕ್ಬಿಟ್ಟು ತೆಳು ಮಾಡೋಂಗಿಲ್ಲ, ಹಂಗೆ ದಪ್ಪನೇ ಸುಮ್ಮನೆ ಈ ಥರ ಮಾಡಬೇಕು. ದಪ್ಪಕ್ಕೆ ಇರಬೇಕು ಹಿಟ್ಟು. ತೆಳು ಮಾಡಿದ್ರೆ ದೋಸೆ ಎದ್ದೇಳಲ್ಲ, ಆಮೇಲೆ ಬನ್ ಥರ ಬರೋಲ್ಲ. ನೋಡಿ, ಇವಾಗ ಎಣ್ಣೆ ಹಾಕಿ ಮುಚ್ಚಿ ಒಂದು 5 ನಿಮಿಷ ಬೇಯಿಸ್ಬೇಕು. ಕಮ್ಮಿ ಫ್ಲೇಮಲ್ಲೇ ಬೇಯಿಸ್ಬೇಕು, ಜಾಸ್ತಿ ಫ್ಲೇಮಲ್ಲಿ ಬೇಯಿಸಿದ್ರೆ ಸೀದೋಗ್ಬಿಡುತ್ತೆ. ನೋಡಿ, ಈ ಥರ ಸಾಫ್ಟಾಗಿ ಬರುತ್ತೆ. ನೋಡಿ, ನೆಕ್ಸ್ಟ್ ಇನ್ನೊಂದು ಹಾಕಿ ತೋರಿಸ್ತಾ ಇದ್ದೀನಿ. ಈ ಥರ ಹಾಕಿ ಸುಮ್ಮನೆ ಈ ಥರ ಒಂದು ಮುಚ್ಚಿಡಬೇಕು. ನೋಡಿ, ಈ ಥರ ಬನ್ ಥರ ಬರುತ್ತೆ ಮೇಲೆಲ್ಲ, ತುಂಬ ಸಾಫ್ಟಾಗಿರುತ್ತೆ. ಒಂದು ಸೈಡೇ ಬೇಯಿಸ್ಬೇಕು, ಆಮೇಲೆ 2 ಸೈಡು ಬೇಯಿಸೋಂಗಿಲ್ಲ. ಇದಕ್ಕೆ ನಾನು ಚಿತ್ಕರೆ ಮತ್ತು ಆಲೂಗಡ್ಡೆ ಹಾಕಿ ಸಾಂಬಾರು ಮಾಡಿದ್ದೆ, ಮಸಾಲೆ ಸಾಂಬಾರು. ದೋಸೆಗೂ ಇದಕ್ಕೂ ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಇಡ್ಲಿ ಥರನೇ ಬಂದಿದೆ, ಸಾಫ್ಟಾಗಿ ಬನ್ ಥರನೇ ಬರುತ್ತೆ, ತುಂಬ ಸಾಫ್ಟಾಗಿರುತ್ತೆ. ಆಮೇಲೆ ಕಾಯಿ ಹಾಕೋದ್ರಿಂದ ಟೇಸ್ಟಿಯಾಗಿರುತ್ತೆ.